ಹಾಕಿ. ಇಷ್ಟು ಜೋರು ಸಾಕಾಗ್ತದ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಪ್ರಪ್ರಥಮವಾಗಿ ಈ ಹೋರಾಟದ ನೇತೃತ್ವ ವಹಿಸಿರುವಂತಹ ಎಲ್ಲ ನೇತಾರರೇ, ನಿಮ್ಮ ಹೋರಾಟಕ್ಕೆ ಸ್ಪಂದಿಸಿ ವಿಶೇಷ ಪ್ರಯತ್ನ ಮಾಡಿ ಹತ್ತೊಂಬತ್ತಕ್ಕೆ ನೀವು ಹೋರಾಟ ಇಟ್ಕೊಳ್ತೀನಿ ಅಂತ ಹೇಳಿದ್ರೆ ಹತ್ತೊಂಬತ್ತಕ್ಕೆ ಗಮನ ಸೆಳಿಬೇಕು ಸರ್ಕಾರದ್ದು ಅಂತ ಹೇಳಿ ನಮೋಶಿ ಸರು ಮುಂದಾಲೋಚನೆಯನ್ ಮಾಡಿಕೊಂಡು ನೋಟಿಸ್ ಕೊಟ್ಟು ಸದನದ ಬರುವಂಗ್ ಮಾಡ್ಯಾರಲ್ಲ, ಪ್ರಪ್ರಥಮವಾಗಿ ನಮೋಶಿ ಅವರ ನಿಮ್ಗೆ ಅಭಿನಂದನೆಗಳ ಸರ್. ಅವ್ರ ಜೊತೆಗೆ ನಮೋಶಿ ಅವರು ನೀವು ಮಾಡಿರ್ರಿ ಅಂತ ಸುಮ್ ಕೂತಿಲ್ಲ. ಇನ್ನಿಬ್ರು ಯಾರು? ಧನಂಜಯ್ ಸರ್ಜಿ ಅವರು, ಹನುಮಂತ್ ನಿರಾಣಿ ಅವರು. ಇವರಿಬ್ರು ಅವ್ರ ಜೊತೆಗೆ ಹೆಗಲಿಗೆ ಹೆಗಲು ಕೊಟ್ಟು ಸಂಕನೂರವ್ರು ವೈರಲ್ ಫೀವರ್ ಆಗತ್ತೆ. ಹಿಂಗಾಗಿ ಅವರು ನಾ ಒಳಗ ಸದನದ ಬಂದಂದ್ರ ಅಲ್ಲಿ ಎಸಿ ಇರ್ತದೆ, ಗೊತ್ತಿಲ್ರಿ ನಿಮಗ, ಒಬ್ರಿಂದ ಇನ್ನೊಬ್ರಿಗೆ ಹರಡಬಾರದು ಅಂತ ಹೇಳಿ ಒಂದ್ ಸ್ವಲ್ಪ ಎಚ್ಚರಿಕೆ ವಿಷಯ. ಇವರೆಲ್ಲ ಒಂದು ತಂಡವಾಗಿ ಇವತ್ತು ಸದನದಲ್ಲಿ ಗಮನ ಸೆಳೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಏನ್ ಬಾಳ್ ಮಾಡ್ಯಾರ ಅಂತ ನಾ ಹೇಳಲ್ಲ, ಆದ್ರೆ ಸರ್ಕಾರದ ಗಮನ ಸೆಳೆಯುವಲ್ಲಿ ಬಹಳ ಒಳ್ಳೆ ತಂತ್ರಗಾರಿಕೆಯನ್ನು ಮಾಡಿ ಇವತ್ತು ಉತ್ತರ ಬರುವ ಹಾಗೆ ಮಾಡಿದ್ದಾರೆ. ಎರಡನೇದ್ದು ಬೀದರ್ ಜಿಲ್ಲಾದವ್ರು, ನಾ ಸರ್ಜಿ ಸರ್ ಹೇಳಿದೆ, ಸರ್ ನೀವು ಬರ್ರಿ ಅಂತ ಹೇಳಿ. ಏನ್ರಿ ಇದು ಪೂರಾ ಉತ್ತರ ಕರ್ನಾಟಕದ ಹೋರಾಟ ಮಾಡ್ಕೊಂಡ್ರಿ ನೀವು ಅಂದ್ರ ಅವ್ರು ನಮಗ, ನೀವು ಬೀದರ್ದವರು ನಿಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಗಂಟು ಬಿದ್ದಿರಿ. ಗುರುನಾಥ್ ರೆಡ್ಡಿ ಅವರು ಇರ್ಬೋದು, ರೇಣು ಸಿದ್ದಪ್ಪಣ್ಣ ಜಾಲವಾದಿ ಇರ್ಬೋದು, ರಾಜೇಂದ್ರ ಅಲ್ಲ ಜಿಲ್ಲಾ ಅಧ್ಯಕ್ಷ ರಾಜೇಂದ್ರ ಅವರು, ನೀವು ಹೆಂಗ್ ಮಾಡಿರಿ ಅಂತ ಹೇಳಿದ್ರೆ ಇದನ್ನ ಇದು ಬೀದರ್ ಹೋರಾಟ ಅನ್ನೋಷ್ಟರ ಮಟ್ಟಿಗೆ ಯಶಸ್ವಿ ಮಾಡಿರಿ. ನಿಮ್ಗೆ ಅಭಿನಂದನೆ ಹೇಳ್ತೇನೆ. ಒಮ್ಮೊಮ್ಮೆ ಒಬ್ಬೊಬ್ಬರಿಗೆ ಶಕ್ತಿ ಸಿಗ್ತದ್ರಿ ಇದು. ನೋಡ್ರಿ, ಇವತ್ತು ಈಶ್ವರ್ ಖಂಡ್ರೆ ಅವ್ರಿಗೆ ನಾವು ಕೃತಜ್ಞತೆ ಹೇಳ್ಬೇಕು. ಅವ್ರು ನಾನೇ ಬರ್ತೀನಿ ಅಂತ ಹೇಳಿದ್ರೆ ಮಧು ಬಂಗಾರಪ್ಪನವ್ರು ಏನ್ ಹೇಳಿದ್ರು? ಇಲ್ಲ ಇಲ್ಲ ನಾನೇ ಬರ್ತೀನಿ ನಿಮ್ ಚೇಂಬರ್ಗೆ ಅಂತ ಹೇಳಿದ್ರು. ಒಂದು ಸುಯೋಗ ಅಂತ ಭಾವಿಸ್ತೇನೆ. ನೋಡ್ರಿ, ನಮ್ಮ ಹೋರಾಟ ನಿರಂತರವಾಗಿ ನಡೆದ. ಎಂಬತ್ತೇಳರ ನಂತರ ಶಾಶ್ವತ ಅನುದಾನ ರಹಿತವಾಗಿ ನಡೆಸ್ತೇವೆ ಅಂತ ಬಾಂಡ್ ಬರೆದು ಕೊಟ್ಟ ನಂತರ ನಾವು ಅನುದಾನ ತಗೊಂಡಿದ್ವಿ, ಸಾರಿ ಪರ್ಮಿಷನ್ ತಗೊಂಡಿದ್ವಿ. ಆದ್ರೆ ಹಂತ ಹಂತವಾಗಿ ಅನುದಾನ ಕೊಡಬೇಕಾದಂತ ಕರ್ತವ್ಯ ಅದ. ನೀವು ಬಾಂಡ್ ಬರೆದು ಕೊಟ್ಟರು ನಾನು ಅನುದಾನ ಕೊಡ್ತೀನಿ ಅಂತ ಮುಂದೆ ಬಂದು ಮಾತನಾಡ್ರಿ. ಅವತ್ತು ಯಡಿಯೂರಪ್ಪನವರ ಮೊದಲನೇ ಹಂತದೊಳಗೆ ಎಂಬತ್ತೇಳರಿಂದ ತೊಂಬತ್ತೆರಡರವರೆಗೂ, ಎರಡನೇ ಹಂತದೊಳಗ ತೊಂಬತ್ತೆರಡರಿಂದ ತೊಂಬತ್ತೈದರವರೆಗೂ ಅನುದಾನ ಕೊಡುವಂತ ಕೆಲಸ ಮಾಡಿದ್ರು. ಆದ್ರೆ ಅದು ಮುಂದುವರ್ಕೊಂಡು ಬಂದು ಎಷ್ಟು ವರ್ಷ ಆಯ್ತ್ರಿ ಈಗ? ಮತ್ತೆ ಮೂವತ್ತು ವರ್ಷ ನಾವು ಬೇಡ್ಕೊಳ್ಳೋ ಪರಿಸ್ಥಿತಿನೇ ತಂದಿಟ್ಟು. ಈ ಹಿನ್ನೆಲೆ ಒಳಗ ಮೂವತ್ತು ವರ್ಷ ಅಂತ ಹೇಳಿದ್ರೆ ಒಬ್ಬರು ಸರ್ವಿಸ್ ಆಡ್ ಸಿಗ್ತದ್ರಿ ಅಣ್ಣಾರ.
ಮೂವತ್ತು ವರ್ಷಕ್ಕೆ ಸುದೈವಿಗಳು ಅವರು, ಮೂವತ್ತು ವರ್ಷಕ್ಕೆ ಸುದೈವಿಗಳು. ಶಿವಪ್ಪಣ್ಣ ಈ ಹೋರಾಟದ ನೇತೃತ್ವ ವಹಿಸಿರೋರು. ಅವರು ಈ ಹೋರಾಟ ಮಾಡ್ಕೋತ ಮಾಡ್ಕೋತ ರಿಟೈರ್ಮೆಂಟ್ ಆಗಿ ಹೋಗ್ಯಾರ. ಅವ್ರಿಗೆ ಏನಾರ ಸಿಗುತ್ತವ ಅಂತ ಬಡದಾಡಕತ್ತಿಲ್ಲ. ಎದಕ್ ಬಡದಾಡತ್ತಾರ ಹೇಳ್ರಿ? ನಾ ತಗೊಂಡ್ ಹೋರಾಟ ತಾರ್ಕಿಕ ಹಂತಕ್ಕೆ ಒಯ್ಬೇಕು ಅಂತ ಹೋರಾಟ ಮಾಡತ್ತಾರ. ಈಗ ನಮಗ ಕೆಲಸ ಮಾಡೋರ್ಗೆ ಇದು ಸ್ಫೂರ್ತಿ ಹೌದು ಇಲ್ಲೋ? ನಾನು ಅಭಿನಂದನೆ ಹೇಳ್ತೀನಿ. ನಮೋಶಿ ಅವರು ಅವರೆಲ್ಲ ತಂಡ, ನಿರಾಣಿ ಅವ್ರು ಇರ್ಬೋದು, ಧನಂಜಯ್ ಸರ್ಜಿ ಸರ್ ಇರ್ಬೋದು, ಒಂದ್ ಟೀಮ್ ವರ್ಕ್ ಮಾಡಿ ಏನ್ ಉತ್ತರ ಬಂದಿತ್ತು ಗೊತ್ತದ ನಿಮ್ಮೆಲ್ಲರಿಗೆ? ಹೇಳಿಲ್ಲ ಅವರು. ಉತ್ತರ ಏನು ಬಂದಿತ್ತಂದ್ರೆ ಅನುದಾನ ಕೊಡಕ್ ಆಗುದಿಲ್ಲ ಅಂತಾನೆ ಉತ್ತರ ಬಂದಿತ್ತು. ಈ ಉತ್ತರ ಕೊಡುದಿಲ್ಲ ಅಂತ ಹೇಳಿ ಮಂತ್ರಿಗಳು ಏನೊಂದು ಒಳ್ಳೆ ಕೆಲಸ ಮಾಡ್ಯಾರ, ಅದನ್ನು ಬದಿಗಿಟ್ಟು ಇವತ್ತು ನಾವೊಂದು ನಾವು ಒಂದು ತಂಡ ಕಾರ್ಯ ಮಾಡ್ತೀವಿ. ನೀವೆಲ್ಲ ಹೆಂಗ ತಂಡ ಕಾರ್ಯ ಮಾಡಿ ಒಂದು ಯಶಸ್ವಿ ಆಗಿದ್ರಿ, ನೀವು ನಮಗ್ ಪ್ರೇರಣೆ ಕೊಟ್ರಿ. ಈಶ್ವರ್ ಖಂಡ್ರೆ ಅವರ ನೀವು ಸೀನಿಯರ್ ಕೆಪಿಸಿಸಿ ಕಾರ್ಯಾಧ್ಯಕ್ಷರಾಗಿದ್ರು. ನಾನು ಸ್ವತಃ ಸಿದ್ದರಾಮಯ್ಯ ಸಾಹೇಬ್ರ ಮಗ ಯತೀಂದ್ರ ಅವರು ಇದ್ರೊಳಗೆ ಇಂಟ್ರೆಸ್ಟ್ ತೋರ್ಸ್ಯಾರ. ಯಾರಪ್ಪ ನೀವೆಲ್ಲ ಜಾದೂ ಮಾಡ್ರಿ ಗೊತ್ತಿಲ್ಲ, ಹೋಗಿ ಅದು ಯತೀಂದ್ರ ಅವ್ರಿಗೂ ಹೇಳಿರಿ. ಪರಿಣಾಮ ಏನಾಗ್ಯದ, ನಾವೆಲ್ಲರೂ ಒಂದು ತಂಡವಾಗಿ ಅವರು ನಾವು ಸರ್ಕಾರದೊಳಗ ಕೊಡೋದ್ರ ಬಗ್ಗೆ ಹೋರಾಟ ಶುರು ಮಾಡ್ತೇವೆ. ಸರ್, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕೊಡುತನ ಯಾಮಾರಂಗಿಲ್ಲ. ಇವತ್ತು ಇವರೆಲ್ಲ ಎಂ ಎಲ್ ಸಿಗಳು ಹೇಳ್ಯಾರ ಅಂತ ಹೇಳಿ ನಾವು ಕೂಗ್ ಹೊಡ್ಕೊಂಡು ಹೋದ್ವಿ ಅಂದ್ರೆ ಏನಾಗ್ತದೆ ಹೇಳ್ರಿ? ಫೈನಾನ್ಸ್ ಅವ್ರು ಕೊಡಕ್ ಆಗೋದಿಲ್ಲ ಅಂತ ಬಹಳ ಜೋರು ಮಾಡಿದ್ರೆ ಮಂತ್ರಿಗಳು ಬಗ್ಬೇಕಾದಂತ ಸ್ಥಿತಿ ಯಾವ್ದೋ ಇಲ್ಲ ಹೇಳ್ರಿ. ಸಿದ್ದರಾಮಯ್ಯನವ್ರ ಫೈನಾನ್ಸ್ ಮಾತ್ ಕೇಳ್ಬೇಕು, ಫೈನಾನ್ಸ್ ಸಿದ್ದರಾಮಯ್ಯನವ್ರ ಮಾತ್ ಕೇಳ್ತದ ಯಾವ್ದು ಕರೆ ಹೇಳ್ರಿ? ಫೈನಾನ್ಸ್ ಮಾತ್ ಕೇಳಂತ ಸ್ಥಿತಿ ಯಾವ್ದು ಇವತ್ತು ಸರ್ಕಾರದ ತಪ್ಪು ತಿಳ್ಕೊಬೇಡ್ರಿ. ಆ ಹಿನ್ನೆಲೆ ಒಳಗ ಒಂದು ಗೆಲುವು ಇವತ್ತೇನಾಗ್ಯದ, ಒಂದು ಗೆಲುವು ನಮೋಸಿ ಸರ್ ನಿಮ್ಗೆ ಅಭಿನಂದಿಸ್ತೇವೆ. ಏನಂತ ಹೇಳಿದ್ರ, ಸದನದೊಳಗ ಯಾವುದೇ ಮಂತ್ರಿ ಏನೇ ಹೇಳಿದ್ರು ಅದು ಅಶ್ಯೂರೆನ್ಸ್ ಅಂತ ಆಗ್ತದೆ. ಈ ಅಶ್ಯೂರೆನ್ಸ್ ಗಮನಿಸಾಕ ಒಂದು ಕಮಿಟಿ ಅವ್. ನಮೋಸಿ ಸರ್ ಬರ್ಬೇಕಾದ್ರೆ ಹೇಳ್ಯಾರ, ಈಗ ಮರ್ತಾರ. ನನ್ಗೆ ಹೇಳಿದ್ರು ಅರುಣ ಅಶ್ಯೂರೆನ್ಸ್ ಕೊಡುವಂಗ್ ಮಾಡೇವಿ. ಅವ್ರ ಅಧಿಕೃತ ಪತ್ರ ಏನ್ ಬ- ಇದು ಉತ್ತರ ಏನ್ ಕೊಟ್ಟಿದ್ರು, ಕೊಡಕ್ ಆಗೋದಿಲ್ಲ ಅಂತ ಕೊಟ್ಟಿದ್ರು. ಅದನ್ನ ಬಿಡಿಸಿದ್ದು ಒಂದೇ ಸುತ್ತಿನ ಗೆಲುವು. ಅದನ್ನ ಪಕ್ಕಕ್ಕಿಟ್ಟು ಉತ್ತರ ಹೇಳ್ತೀನಿ ಅಂತ ಹೇಳಿ ಮಂತ್ರಿಗಳು ಎತ್ತಿಂತ ಏನ್ ಹೇಳ್ಯಾರ, ಬಹಳ ಸ್ಪಷ್ಟವಾಗಿ ಅನುದಾನ ಕೊಡ್ತೇವಿ ಅನ್ನುವಂತ ಅಶೂರೆನ್ಸ್ ಕೊಟ್ಟಾರ. ಆ ಅಶೂರೆನ್ಸ್ ಅನ್ನ ಫಾಲೋ ಅಪ್ ಮಾಡ್ಲಿಕ್ಕೆ ನಮೋಶ್ ಅವ್ರು ಈಗಾಗ್ಲೇನೆ ಅಶೂರೆನ್ಸ್ ಕಮಿಟಿಗೆ ತಗೊಂಡು ಹೋಗಿ ಒಂದ್ ಹೋರಾಟ ಹಂಗ್ ಮಾಡೋಣ ಅಂತ ಅನ್ನುವಂತ ಮಾತನ್ನ ಈಗಾಗ್ಲೇ ವ್ಯಕ್ತಪಡಿಸ್ಯಾರ. ಅದ್ರ ಜೊತೆಗೆ ಇನ್ನೇನ್ ಹೋರಾಟ ಮಾಡ್ಬೇಕು? ಒಂದು ತುತ್ತು ಬಾಯಿಗೆ ಬಂದಿಲ್ಲ ಅನ್ನುವಂಥದ್ದು ನೂರು ಸಲ ಆಗ್ಯದ ನಮ್ಗೆ, ಆಗ್ಯದ ಇಲ್ರಿ? ಕೈಗೆ ಬಂದ ತುತ್ತು ಬಾಯಿಗೆ ಬಂದಿಲ್ಲ. ಹಿಂದೆ ಸುರೇಶ್ ಕುಮಾರ್ ಅವರು ಐದೈದು ವರ್ಷದ ಬ್ಲಾಕ್ ಪೀರಿಯಡ್ ಮಾಡಿ ಐದು ವರ್ಷ ಕೊಡಿಸ್ತೀನಿ ಅಂತ ಹೇಳಿದಾಗ ನೀವೆಲ್ಲ ಏನ್ ಮಾಡಿದ್ರಿ? ಇಲ್ಲ ಇಲ್ಲ ಇಲ್ಲ, ಐದು ವರ್ಷ ನಾವು ಕೊಡಿಸೇವ್ರಿ, ಯಾರೋ ಒಬ್ರು ಹೋರಾಟ ಮಾಡ್ತೀನಿ ಅಂದ್ರು ಐದು ವರ್ಷ ಕೊಡ್ಸ್ಯಾರ್ರಿ, ಮುಂದಿಂದ ಏನ್ ಕೊಡಿಸ್ತೀರಿ ನಿಮ್ದು ನೋಡ್ರಿ ಅಂತ ಹೇಳಿದ್ರು. ನಾವು ಯಾರು ಬಂದ್ರು ಮುಗಿದೋದವ್ರು ಇಲ್ಲಿ.
ಬಂದಿಲ್ಲ. ಬಿಜಾಪುರದ ಬಾಗಲಕೋಟೆ ಬಂದವ್ರು ನನಗೇನ್ ಹೇಳಿದ್ರು ಕರೆದಂದ್ರ, ಶಿವಪ್ಪಣ್ಣ ನಿಮ್ಮೆಲ್ಲ ಹೋರಾಟಗಾರ ಅವತ್ ನನ್ ಕರೆದೇನ್ ಹೇಳಿದ್ರಂದ್ರ, ಅವತ್ ಯಾರೇ ಪಾದಯಾತ್ರೆ ಮಾಡ್ತೀನಿ ಅಂದ್ರು ಅದಕ್ಕೆ ಅವ್ರ ಐದು ವರ್ಷ ಕೊಡ್ಸ್ಯಾರ್ರಿ. ಸರ್ಕಾರ ಬಿಜೆಪಿ ಇದ್ರು ಮುಂದಿಂದ ನೀವು ಕೊಡ್ಸೋರು ಕೊಡ್ಸಂಗ ಅಂತ ಹೇಳಿ ನೀವೇನ್ ಮಾಡಿದ್ರಿ? ಐದು ಕೊಡ್ತೀನಿ ಅಣ್ಣ, ಹತ್ತಂದ್ರೆ ಹತ್ತು ಕೊಡ್ತೀನಿ ಅಣ್ಣ, ಹದಿನೈದು ಅಂದ್ರೆ ಇದು ಇಲ್ಲಿ ತನ ಕೊಡ್ಬೇಕಾದಂತ ಅಗತ್ಯ ಅದ. ಆದ್ರ ನೋಡ್ರಿ, ಈಗೆಲ್ಲಾ ಸರ್ಕಾರಗಳು ಇದನ್ನ ಬಂದ್ ಕೆಡೋ, ಇದನ್ನು ಪುನರಾರಂಭ ಮಾಡ್ಬೇಕು. ಹಂತ ಹಂತವಾಗಿ ಅನುದಾನಕ್ಕೆ ಒಳಪಡಿಸುವ ಕಾರ್ಯ ಪುನರಾರಂಭ ಮಾಡ್ಬೇಕು ಅನ್ನೋದು ಬಹಳ ಇಂಪಾರ್ಟೆಂಟ್. ಅದು ಇವತ್ತೇನಾಗ್ಯದ, ಪುನರಾರಂಭ ಮಾಡೋದಕ್ಕೆ ಮುನ್ನುಡಿಯುವಂತ ಬರೆಯುವಂತ ಕೆಲಸ ಇವತ್ತಿನ ಹೋರಾಟದ ಉಪಲಬ್ಧಿ ಅಂತ ಭಾವಿಸ್ತೇನೆ. ಬಂಧುಗಳೇ, ಅಶೂರೆನ್ಸ್ ಕಮಿಟಿ ಒಳಗು ಸದನದೊಳಗು ನಮ್ಮ ಎಂ ಎಲ್ ಸಿಗಳು ಯಶಸ್ವಿಯಾಗಿ ಇವತ್ತು ಹೋರಾಟ ಮಾಡಿ ಅಶೂರೆನ್ಸ್ ಕಮಿಟಿ ಹೋಗಿ ತಾರ್ಕಿಕ ಹಂತಕ್ಕೆ ತಗೊಂಡು ಹೋಗ್ತಾರೆ. ಆದ್ರೆ ಇನ್ನೊಂದು ಮಾತು ಹೇಳಿದ್ರು, ಯಾವತ್ರಿ ಹದಿನೇಳು, ಯಾವ ಹದಿನೇಳು? ಹದಿನೇಳು ಯಾವ್ದದು? ಸೆಪ್ಟೆಂಬರ್ ಹದಿನೇಳು ಕಲ್ಯಾಣ ಕರ್ನಾಟಕದ ವಿಮೋಚನಾ ದಿನ. ಇಡೀ ರಾಜ್ಯಕ್ಕೆ ಸ್ವಾತಂತ್ರ್ಯ ಯಾವಾಗ ಸಿಕ್ತು? ಆಗಸ್ಟ್ ಹದಿನೈದಕ್ಕೆ ಸಿಕ್ಕರೆ ಕಲ್ಯಾಣ ಕರ್ನಾಟಕದವ್ರು ಯಾವಾಗ ಸಿಕ್ಕದ? ಸ್ವಲ್ಪ ತಡ ಆಗಿದ್ದಕ್ಕೆ ನಾವು ಹಿಂದುಳಿದೇವಿ. ಬರೇ ಕಲ್ಯಾಣ ಕರ್ನಾಟಕದ ಭಾಗಕ್ಕ ಒಂದು ಅಮೆಂಡ್ಮೆಂಟ್ ಮಾಡಿ ಮುನ್ನೂರ ಎಪ್ಪತ್ತೊಂದು ಜೆ ಅಲ್ಲ, ತ್ರೀ ಸೆವೆಂಟಿ ಒನ್ ಜೆ ಕೊಟ್ರೆ ಸಾಕಾಗೋದಿಲ್ಲ ಅನ್ನೋದಕ್ಕೆ ಹೇಳಕ್ ನೀವು ಮೇಲೆ ಮೇಲೆ ಯಾವ್ದನ್ನ ನೆನಪು ಮಾಡ್ಕೋತೀರಿ? ಸೆಪ್ಟೆಂಬರ್ ಹದಿನೇಳು. ಸೆಪ್ಟೆಂಬರ್ ಹದಿನೇಳಕ್ಕೆ ಮುಖ್ಯಮಂತ್ರಿಗಳು ಕಲ್ಯಾಣ ಕರ್ನಾಟಕಕ್ಕೆ ಬರ್ತಾರ. ಕಲ್ಯಾಣ ಕರ್ನಾಟಕದಲ್ಲಿ ನೀವೇನ್ ಹೋರಾಟ ಮಾಡ್ತೀರಿ ಅಂತ ಹೇಳಿದ್ರೆ ಡೆಡ್ ಲೈನ್ ಕೊಡ್ಕೋತಿರ್ಲೇಬೇಕು, ಡೆಡ್ ಲೈನ್ ಕೊಡ್ಕೋತಿರ್ಲೇಬೇಕು. ನಾವು ಸುಮ್ ಕೂತ್ರ ಆಗೋದಿಲ್ಲ. ಈ ಡೆಡ್ ಲೈನ್ ಏನ್ ಕೊಟ್ರಿ, ಆ ನಾನ್ ನಾನು ಬಹಳ ಘಂಟಾಘೋಷವಾಗಿ ಹನುಮಂತಣ್ಣವರು ನಾವು ಕುಡ್ಕೊಂಡು ಸರ ಬೆಳಗಾವಿ ಭಾಗದ ಎಲ್ಲಾ ಅನುದಾನ ರಹಿತ ಶಾಲೆಗಳನ್ನ ಅಲ್ಲಿ ಕಳಿಸ್ತೇವೆ. ಕಲಬುರಗಿ ಚಲೋ ಆಗ್ಲಿ, ಕಲಬುರಗಿ ಚಲೋ ಆಗ್ಲಿ. ನೋಡ್ರಿ, ಧನಂಜಯ ಸರ್ಜಿ ಸರ್ ಅದಾರ, ಭೋಜೇಗೌಡರು ಯಾವ್ದೋ ಕಾರಣಕ್ಕೆ ಬಂದಿಲ್ಲ, ಅವ್ರಿಗೂ ಮಾತಾಡ್ತಾರ ಅವ್ರಿಬ್ರು. ಇಡೀ ರಾಜ್ಯಾದ್ಯಂತ ಕಲ್ಯಾಣ ಕರ್ನಾಟಕಕ್ಕೆ ಕಲಬುರಗಿ ಚಲೋ ಕೊಡ್ಬೇಕು, ಕರೆ ಕೊಡ್ಬೇಕಾಗ್ತನೋ ಅಂತ ಎಚ್ಚರಿಕೆ ಇಟ್ಕೊಂಡು ಹೋಗೋಣ. ಇಲ್ಲಿಂದ ವಾಪಸ್ ಸುಮ್ ಹೋಗೋದಿಲ್ಲ. ಈಗ ಸಿಕ್ಕ ಅಶೂರೆನ್ಸ್ ಸಮಾಧಾನ ಆಗ್ಯದ, ಆದ್ರೆ ಸಾಕಾಗುದಿಲ್ಲ, ಇದು ಸಾಕಾಗುದಿಲ್ಲ. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ ಅಂದ್ರೆ ಅನುದಾನ ತೋರೋವರೆಗೂ ಹೋರಾಟ. ಎಲ್ಲಿವರೆಗೂ ಹೋರಾಟ ಅಂದ್ರೆ ಸರ್ಕಾರಿ ಶಾಲೆಗೆ ಒಂದು ಮಾನದಂಡ, ನಮ್ಮ ಶಾಲೆಗಳಿಗೊಂದು ಮಾನದಂಡ. ರಿನ್ಯೂವಲ್ ಆಫ್ ರಿಕಗ್ನೈಸೇಷನ್ ಇದೇ ವರ್ಷ ನಾನು ಬೇರೆ ಆದ್ರೆ ಕೇಳ್ತಿದ್ದೆ, ಸನ್ಮಾನ್ಯ ಮಂತ್ರಿಗಳೇ, ನಿಮ್ಮ ಸರ್ಕಾರಿ ಶಾಲೆ ಛತ್ ಬಿದ್ದು ಮಕ್ಕಳು ಗಾಯಾಳುಗಳಾದ್ರು ಇದೇ ರಾಜ್ಯದೊಳಗ ಇದೇ ವರ್ಷದೊಳಗ, ಅದಕ್ಕಿರ್ಲಾರ ರೆಕಗ್ನೈಸೇಷನ್ ನೀವು ನಮಗ್ ಕೊಡ್ಬೇಕು ಅಂತ ಕೇಳ್ತಿರಲ್ಲ, ಅದಕ್ಕೆ ಏನೇ ಬೇಕು, ಬಿಲ್ಡಿಂಗ್ ಸೇಫ್ಟಿ ಬೇಕು, ಅದು ಬೇಕು ಇದು ಬೇಕು ಅಂತ ಕೇಳ್ತಿರಲ್ಲ. ನಮಗ್ ನೋವು ಆಗ್ತಿರೋದು ಆ ಪರ್ಮಿಷನ್ಗಳಲ್ಲ, ನಿಮ್ಮ ಸರ್ಕಾರಿ ಶಾಲೆಗೆ ಒಂದು ಕಣ್ಣಿಗೆ ಬೆಣ್ಣೆ, ನಮ್ಮ ಕಣ್ಣಿಗೆ ಸುಣ್ಣ. ಇದನ್ನು ಒಪ್ಕೊಳಕ್ ಆಗಲ್ಲ ಅನ್ನೋ ಸಂಬಂಧ ನಾವು ಕೇಳಕತ್ತೇವಲ್ಲ. ನಮ್ಮ ಶಾಲೆ ಯಾವುದು ಸರ್ಕಾರ ಮಾಡಬೇಕಾದ ಕೆಲಸ, ಯಾರು ಮಾಡಬೇಕಾಗಿದ್ದ ಕೆಲಸ? ಶಿಕ್ಷಣ ಪ್ರಸರಣ, ರೈಟ್ ಟು ಎಜುಕೇಶನ್ ಒಳಗ ಹದಿನಾಲ್ಕು ಆಗುತ್ತನಾರು ಕಾನ್ಸ್ಟಿಟ್ಯೂಷನ್ ಒಳಗ ಏನ್ ಮಾಡ್ರಿ, ಉಚಿತ ಕೊಡ್ತೀನಿ ಪ್ರಾಮಿಸ್ ಮಾಡಿರಿ. ನಿಮ್ ಸರ್ಕಾರಿ ಶಾಲೆ ಅಟ್ಟ ನಂಬಿದ್ರೆ ಆತಿತ್ತ ಅನ್ನೋದು ಆತಿತ್ತ? ನಾವು ಕೈ ಜೋಡಿಸೇವಿ, ನಾವು ನಿಮ್ಗೆ ಒಂದ್ ರೂಪಾಯಿ ಬರ್ಡನ್ ಇರ್ಲಾರ್ದಂಗ ಶಿಕ್ಷಣ ಪ್ರಸರಣ ಮಾಡೇವಿ. ಮೂವತ್ತು ವರ್ಷ ಪುಕ್ಸಟ್ಟೆ ದುಡ್ದೇವು ಅಂತ ಹೇಳಿ ಈ ಒಂದು ಆರ್ ಟಿ ಒಳಗ ಆಗ್ಲಕ್ ಸಾಧ್ಯ ಆಗ್ಯದ. ದಯವಿಟ್ಟು ಎಲ್ಲದರ ಕುರಿತು ನಮ್ ನೇತಾರ ಜನ ಬಹಳ ಖುಷಿ ಆಗಿದ್ದೆ ನೋಡ್ರಿ. ನಾ ಸೋತೀನಿ ಅಂತ ಮನೋಭಾವನೆ ನಮೋಶ್ ಅವ್ರು ಇರ್ಬೋದು, ನಿರಾಣಿ ಅವ್ರು ಇರ್ಬೋದು, ಧನಂಜಯ ಸರ್ಜಿ ಇರ್ಬೋದು, ಎಂದೂ ನಡ್ಕೊಂಡಿಲ್ಲ. ನೀ ಮಾಜಿ ಅಂತ ಅನ್ಕೊಂಡಿಲ್ಲ. ಬಾರುಣ ನನ್ ಜೊತೆ ಹೋಗೋಣಂದಾರ. ಹೋರಾಟ ಮಾಡೋ ಜೀವನ ಅದ. ಖಂಡಿತ ನಾವ್ರೆಲ್ಲರ ಜೊತೆಗಿರ್ತೇವೆ ಸರ್. ನೀವು ಮುನ್ನುಗ್ಗಿ ಆ ಆಗೆ ಬಡಿಯೇ, ಹಮ್ ಆಪ್ಕೆ ಸಾಥ್ ಹೈ, ಪೀಛೆ ನಹಿ, ಪೀಛೆ ನಹಿ, ಸಾಥ್ ಹೈ ಅನ್ನುವಂಥದ್ದು ಆಗ್ಲಿ. ಖಂಡಿತ ಎಲ್ಲಿವರೆಗೂ ಹೋರಾಟ? ಅನುದಾನ ಸಿಗುವವರೆಗೂ, ಮಲತಾಯಿ ಧೋರಣೆ ಹೋಗುವವರೆಗೂ ಅನ್ನಂತ ಮಾತು ಎರಡು ಮುಗಿಸ್ತೀನಿ. ಧನ್ಯವಾದಗಳು.